ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್, ಟಾಕ್ಸಿಕಾ ಚಿತ್ರ ನಿಮ್ಗೆ ಗೊತ್ತೇ ಇದೆ. ಟಾಕ್ಸಿಕಾ ಚಿತ್ರ ನಮ್ಮ ಕರ್ನಾಟಕದ ರಾಕಿಂಗ್ ಸ್ಟಾರ್ ದಾಖಲೆ ಮೇಲೆ ದಾಖಲೆ ಮಾಡ್ತಾ ಇದೆ. ಹೊಸ ದಾಖಲೆನೇ ಟಾಕ್ಸಿಕಾ ಸಿನಿಮಾ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಏನು ದಾಖಲೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಟ್ಯಾಕ್ಸಿಕೋ ಚಿತ್ರ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಏಕಕಾಲದಲ್ಲೇ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಅಂದರೆ ಫ್ರೆಂಡು, ಕನ್ನಡ ಚಿತ್ರ ಒಂದೇ ಸೆಟ್ನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗಳ ಏಕಕಾಲದಲ್ಲಿ ಮೂಲಕ ಹೊಸ ದಾಖಲೆ ಬರೀತಾ ಇದೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈ ಹಿಂದೆ ಯಾವತ್ತೂ ಸಹ ಕನ್ನಡ ಚಿತ್ರಗಳು ಇಂಥ ಪ್ರಯತ್ನ ಆಗಿರಲಿಲ್ಲ. ಈ ಟಾಕ್ಸಿಕೋ ಚಿತ್ರ ಈಗ ಏನು ಕನ್ನಡ ಭಾಷೆ, ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಏಕಕಾಲದಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಇದು ಒಂದು ಕನ್ನಡಕ್ಕೆ ಒಂದು ಉತ್ತಮವಾದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ ಈ ಥರ ಕನ್ನಡ ಚಿತ್ರನ ಇಂಗ್ಲೀಷ್ನಲ್ಲಿ ನಾವು ಡಬ್ ಮಾಡೋವಂಥ ಅವಕಾಶ ಯಶ್ ಅವ್ರು ಮಾಡಿಕೊಟ್ಟಿದ್ದಾರೆ. ಫ್ರೆಂಡ್, ಈಗ ನಿಮಗೆ ತಿಳಿಸೋದಿಷ್ಟೇ, ಈ ಕನ್ನಡ ಚಿತ್ರ ಇಂಥ ಪ್ರಯತ್ನ ಆಗಿರಲಿಲ್ಲ, ಇದಾಗಿದೆ. ಫ್ರೆಂಡ್, ನಯನತಾರ ಮತ್ತು ಕಿಯಾರ ಅಡ್ವಾಣಿ ಸಹ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದಾರಂತೆ. ಫ್ರೆಂಡ್, ನಯನತಾರ ಮತ್ತು ಕಿಯಾರ ಅಡ್ವಾಣಿ ಸಹ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಇದು ದಿನಾಂಕನೂ ಸಹ ಡಿಸೆಂಬರ್ಗೆ ಮುಂದೂಡಲಾಗಿದೆ ಅಂತ ಈಗ ಮಾಹಿತಿ ಬರ್ತಾ ಇದೆ. ಏನು ಚಿತ್ರ ಡಿಸೆಂಬರ್ ಮುಂದೂಡಲಾಗಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಟಾಕ್ಸಿಕಾ ಸಿನಿಮಾ ಕೆಲಸ ಭರದಿಂದ ಸಾಗ್ತಿದೆ, ಅಂದರೆ ಏನು ಶೂಟಿಂಗು ಭರದಿಂದ ಸಾಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆಂದರೆ ಅಭಿಮಾನಿಗಳು ಭಾರಿ ಕುತೂಹಲದಿಂದ ಕಾಯ್ತಿರುವಂತಹ ಚಿತ್ರ. ಹಾಗಾಗಿ ಇದು ಟಾಕ್ಸಿಕೋ ಚಿತ್ರ ಸಿನಿಮಾ ಬೇಗ ಮುಗಿಸ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದು ಚಿತ್ರ ನಿಮ್ಗೆ ಗೊತ್ತೇ ಇದೆ. ಮಲಯಾಳಂನ ಗೀತು ಮೋಹನ್ ದಾಸ್ ಅವರು ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ಪಕ್ಕ ಮಾಸ್ ಶೈಲಿಯಲ್ಲೇ ಇದು ಮೂಡಿ ಬರ್ತಿರುವಂತಹ ಒಂದು ಈ ಚಿತ್ರ ಇಂಗ್ಲೀಷ್ ನಲ್ಲೂ ಸಹ ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂತಲೂ ಸಹ ನಿಮಗೆ ತಿಳಿಸಿದ್ದೀನಿ. ಫ್ರೆಂಡ್, ಇದು KGF 2 ನಂತರ ಯಶ್ ಅವರ ಚಿತ್ರ ಅಂತಲೇ ಟ್ಯಾಕ್ಸಿಕೋ ಚಿತ್ರ. ಹಾಗಾಗಿ ಅಭಿಮಾನಿಗಳು ಸಾಕಷ್ಟು ಜನ ಇಲ್ಲಿ ಕಾಯ್ತಾ ಇರ್ತಾರೆ. ಯಾಕೆಂದರೆ ಸುಮಾರು 3-4 ವರ್ಷದಿಂದನೂ KGF 2 ನಂತರ ಈ ಟ್ಯಾಕ್ಸಿಕೋ ಚಿತ್ರಕ್ಕೆ ಇಡೀ ಇಂಡಿಯಾನೇ ಕಾಯ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಕುತೂಹಲದಿಂದ ಕಾಯ್ತಿರೋದು. ಹಾಗಾಗಿ ಇದು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಇತ್ತು. ಸದ್ಯಕ್ಕೆ ಈಗ ಡಿಸೆಂಬರ್ ತಿಂಗಳಲ್ಲಿ ಬಂದಿದೆ. ಏನು ಕ್ರಿಸ್ಮಸ್, ಇದೇ ವರ್ಷದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ ಸಂದರ್ಭದಲ್ಲಿ ಈ ಚಿತ್ರ ತೆರೆಗೆ ಬರಲಿದೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಫ್ರೆಂಡ್, ಈ ಕಾದು ನೋಡಬೇಕು ಈಗ ಯಾವಾಗ ಚಿತ್ರತಂಡ ಅನೌನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಸದ್ಯಕ್ಕೆ ಏಪ್ರಿಲ್ನಿಂದ ಡಿಸೆಂಬರ್ ಮುಂದೂಡಲಾಗಿದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ ಅಂತ ನಾನು ತಿಳಿಸ್ಬೋದು. ಸದ್ಯಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಟ್ಯಾಕ್ಸಿಕ ಚಿತ್ರದ ಯಾವುದೇ ಒಂದು ಮಾಹಿತಿ ಬಂದರೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರ್ತೀನಿ. ನಮಸ್ಕಾರ.